ಬೆಂಗಳೂರಲ್ಲಿ ಕನ್ನಡದ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಅತ್ತ ಎಕ್ಕಡ ಇತ್ತ ಎನ್ನಡ ಮಧ್ಯ ಕನ್ನಡ, ಎಲ್ಲಿದ್ದಿ ಕೆಂಪೇಗೌಡ ಎಲ್ಲ ಕೆಳಗಿಳಿದು ಬರೆದು ಬಿಡು ಎಲ್ಲರ ಎದೆಯ ಮೇಲೂ ಕನ್ನಡ ಕನ್ನಡ ಅಂತ ನಾವು ಅಂತ ಹೇಳುವಂಥ ಪರಿಸ್ಥಿತಿ ಅಲ್ಲಿ ಬಂದಿದೆ. ನಾನು ಈ ಗುಂಪಿಗೆ ಸೇರದ ಪದ ಈ ಸ್ಟೇಜಲ್ಲಿ ನನ್ನನ್ನು ನೀವು ಸಪ್ರೇಟಾಗಿ ನೋಡ್ಬೋದು. ನಿಮ್ಗೆ ಗೊತ್ತಿರಬೇಕಲ್ಲ, ನಮ್ಮ ಕನ್ನಡದಲ್ಲಿ ಬರ್ತಲ್ಲ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಹೇಳಿದ್ರೆ ನನ್ನ ಹೆಸರು ಸಪ್ರೇಟ್ ಇಡ್ಬೋದು. ಯಾಕಂದ್ರೆ ನಾನು ಇಲ್ಲಿ ಸಾಹಿತಿ ಅಲ್ಲ, ಈ ಸಾಹಿತ್ಯ ನಾನೊಬ್ಬ ಓದುಗ ಅಷ್ಟೇ. ನಾನೊಬ್ಬ ಸಾಹಿತ್ಯ ಅಭಿಮಾನಿ ಮತ್ತು ಸಾಹಿತ್ಯ ಓದುಗ. ಕೊಂಡಳ್ಳಿ ಪ್ರಭಾಕರ್ ಶೆಟ್ಟರದು ಮೊದಲು ನನಗೆ ಅತಿಥಿಯಾಗಿ ಬರಬೇಕು ಅಂತ ನಾನು ಹೇಳಿದೆ. ನಾನು ಸಂಗೀತ ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತೇನೆ, ನನ್ನ ಮೇಲೆ ಮಾತ್ರ ಕೂರಿಸ್ಬೇಡಿ ನೀವು ಅಂತ. ಇಲ್ಲ ಇಲ್ಲ, ನೀವು ಬರಲೇಬೇಕು ಅಂತ ಹೇಳಿದರು. ನೀವೊಬ್ಬ ಸಾಹಿತ್ಯ ಅಭಿಮಾನಿ ಲೆಕ್ಕದಲ್ಲಿ ನೀವು ಬರಬೇಕು ಅಂತ. ನನಗೆ ಈ ಕನ್ನಡ ಈ ಸಾಹಿತ್ಯ ಇವತ್ತು ನಾವು ಅದೇ ಮಾತಾಡ್ತಿದ್ದು, ಸ್ವಲ್ಪ ಜನಸಂಖ್ಯೆ ಕಮ್ಮಿ ಉಂಟು, ಕೇಳುವವರು ಕಮ್ಮಿ ಇದ್ದಾರೆ ಅಂತೇಳಿ. ನನಗೆ ನನ್ನ ಕಾಲೇಜಿನ ನೆನಪಾಗ್ತದೆ. ನಾನು ಇಂಜಿನಿಯರಿಂಗ್ ಮಾಡ್ತಿರ್ಬೇಕಾದ್ರೆ, ನಾನು ಇಂಜಿನಿಯರಿಂಗ್ ಮಾಡಿದ್ದು KBG college of engineering ಸುಳ್ಯದಲ್ಲಿ. ಆಗ ಅದು ಮಂಗಳೂರು ಯೂನಿವರ್ಸಿಟಿ, ಹಾಗೇನು VTU ಆಗಿರಲಿಲ್ಲ, ಮಂಗಳೂರು ಯೂನಿವರ್ಸಿಟಿ ಇತ್ತು ಆಗ ಅಲ್ಲಿ. ಅಲ್ಲಿ ಮಲಯಾಳಿಗಳ ಕಾಟ. ನಮ್ಮ ಇಡೀ ಕ್ಲಾಸಲ್ಲಿ ಇದ್ದಿದ್ದು 40 ಜನ, ಅದರಲ್ಲಿ 28 ಜನ ಮಲಯಾಳಿಗಳು, ಒಂದು 4 ಜನ ಬಿಹಾರಿಗಳು, ಉಳಿದ ನಾವು 5-6 ಜನ ಕನ್ನಡದವರು. ನಮ್ಮ ಕನ್ನಡದ ಈಗೋಗೆ ಪೆಟ್ಟು ಬಿತ್ತು ಒಂದು ಸಣ್ಣ ಒಂದು ವಿಷಯದಲ್ಲಿ. ಆಗ 95ನೇ ಇಸ್ವಿಯಲ್ಲಿ ನಾವು ಡಿಸೈಡ್ ಮಾಡಿದ್ವು, ಈ ವರ್ಷ ನಮ್ಮ ಕಾಲೇಜಿನಲ್ಲಿ ಅತ್ಯಂತ ವೈಭವದಿಂದ ನಾವು ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತ. ಅತ್ಯಂತ ವೈಭವದಿಂದ ನಮ್ಮ ಕಾಲೇಜ್ ಆನ್ಯುವಲ್ ಡೇಗಿಂತ ಇನ್ನೂ ಜೋರಾಗಿ, ಯಾಕಂದ್ರೆ ನಮ್ಮ ಅಲ್ಲಿ ಲೋಕಲ್ ಅವ್ರದ್ದು ಅವರಿಗೂ ತುಂಬ ಈ ಅಂಥ ಅನುಭವಗಳಾಗಿತ್ತು. ಸೊ ಎಲ್ಲರೂ ಹೇಳಿದ್ರು ಮಾಡಿ, ನಾವು ಇದ್ದೇವೆ ಅಂತೇಳಿ. ಒಂದು ಇಡೀ ದಿನದ ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿ ರಾತ್ರಿ 11:30 ತನಕ ಇಡೀ ದಿನ ಒಂದು ನಾವು ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ. ನಮ್ಮ ಅಕ್ಕಪಕ್ಕದ ಎಲ್ಲ ಡಿಗ್ರಿ ಕಾಲೇಜುಗಳು, ಪಾಲಿಟೆಕ್ನಿಕ್ ಕಾಲೇಜುಗಳು, ಎಲ್ಲ ಕಾಲೇಜುಗಳನ್ನು ಜನ ಕರೆಸಿದ್ವಿ. ಫುಲ್ ಅಂತಂದರೆ ಇಡೀ ಸ್ಟೇಡಿಯಂ ಇದರಲ್ಲಿ ಜನ ಇಲ್ಲ, ಆಡಿಟೋರಿಯಮಲ್ಲಿ ಜನ ಇಲ್ಲ, ಜನ ಜಾಗ ಇಲ್ಲ, ಅಷ್ಟು ಜನ. ನನಗೆ ಆಗ ಅನಿಸ್ತು. ಆಗ ನಮ್ಮದು ಒಂದು ಸಣ್ಣ ಕಮಿಟಿ ಇತ್ತು, ನಾವೊಂದು ಸ್ವಲ್ಪ 10-12 ಜನ ಸೇರ್ಕೊಂಡು ಶುರು ಮಾಡಿದಂಥದ್ದು. ನಮ್ಮದು ಕೆಲವು ಉಪನ್ಯಾಸಕರು ನಮಗೆ ತುಂಬ ಬೆಂಬಲವಾಗಿ ನಿಂತರು, ನಮ್ಮ ಪ್ರಿನ್ಸಿಪಾಲ್ ಬೆಂಬಲವಾಗಿ ನಿಂತರು, ಮಾಡಿ ನೀವು ಅಂಥೇಳಿ. ಆಗ ನಾವು ಕನ್ನಡದ ಅಸ್ತಿತ್ವವನ್ನು ಕನ್ನಡ ನೆಲದಲ್ಲಿ ತೋರಿಸಲಿಕ್ಕೋಸ್ಕರ ಒಂದು ಮಾಡಿದಂತಹ ಕಾರ್ಯ ಅದು ಆಮೇಲೆ ತುಂಬ ವರ್ಷ ನಡೀತು. ಈಗ ಆಗ್ತಾ ಇಲ್ಲ ಅಂತ ನಾನು ಇತ್ತೀಚೆಗೆ ಕಾಲೇಜಿಗೆ ಭೇಟಿ ಕೊಟ್ಟಾಗ ಹೇಳಿದೆ, ಈಗ ಆಗ್ತಾ ಇಲ್ಲ ಅಂತ. ಅದು ಮತ್ತೆ ಒಂದು ಅಭಿವ್ಯಕ್ತಿ ಅಂತ ಒಂದು ನಾನೊಂದು ಆಗ ಈ ವಾಲ್ಪೇಪರ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ, ಅಭಿವ್ಯಕ್ತಿ ಅಂತ. ಸೊ ಅದಕ್ಕೆ ಅದನ್ನು ಶುರು ಮಾಡಿದ್ದು ನಮ್ಮ electronics and communication department HOD ಆಗಿದ್ದರು ಶ್ರೀಯುತ ಕೆದಿಲಾಯರು. ನಾನು ಅದನ್ನು ಅದರ ಸಂಪಾದಕ ಆಗಿದ್ದೆ. ಪ್ರತಿ ವಾರ ನಾವೊಂದು ದಿಲ್ಸೆ ಅಂತ ಒಂದು ಅಂಕಣ ಬರೀತಾ ಇದ್ದೇನೆ ಅದರಲ್ಲಿ. ಹೀಗೆ ಸಣ್ಣ ಸಣ್ಣ ಪುಟ್ಟದಲ್ಲಿ ನಾನೊಬ್ಬ ಸಾಹಿತ್ಯದ ಅಭಿಮಾನಿಯಾಗಿ, ಒಬ್ಬ ಓದುಗನಾಗಿ ನಾನು ಕಂಡದ್ದನ್ನು, ಕೇಳದ್ದನ್ನು, ಕೇಳಿದ್ದನ್ನು ಬರೆಯುವಂಥ ಒಂದು ಹವ್ಯಾಸ ಇತ್ತು. ಆ ಹವ್ಯಾಸದಿಂದಾಗಿ ನಂಗೆ ಸ್ವಲ್ಪ ಸಾಹಿತ್ಯದ ಪರಿಚಯ ಇತ್ತು. ಇವತ್ತಿಗೂ ನಮ್ಮ ಮನೆಯಲ್ಲಿ ತುಂಬ ಪುಸ್ತಕಗಳಿದ್ದಾವೆ. ನಾನು ನಮ್ಮ ಈಗ ಯಾಕೆ ಈ ಥರದ ಈ ಸಾಹಿತ್ಯದ ಕೆಲಸಗಳಿಗೆ ಕನ್ನಡ ಸಾಹಿತ್ಯ ಪರಿಷತ್ ಅಂದಾಗ ಆ ಕಾರ್ಯಕ್ರಮಕ್ಕೆ ಯಾಕೆ ಜನ ಬರೋದಿಲ್ಲ? ಈಗ ಸ್ವಲ್ಪ ಹೊತ್ತಲ್ಲಿ ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಯಾಕೆ ಫುಲ್ ಆಗ್ತದೆ ಅಂತ ನಾವು ಪ್ರಭಾಕರ್ ಶೆಟ್ಟರ್ ವಿಷಯ ಮಾತಾಡ್ತಾ ಇದ್ದು. ಸೊ ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಬೇಕು ಅಂತಂದರೆ ಮೊದಲಾಗಿ ಭಾಷೆ ಬೆಳೀಬೇಕು. ಈಗ 4ನೇ ಕ್ಲಾಸ್, ಈಗ ನಾವು ಯಾರು 1ನೇ ಕ್ಲಾಸಿಂದಲೇ ಎಲ್ಲ ನರ್ಸರಿಯಿಂದಲೇ ಎಲ್ಲ ABCD ಕಲಿಸಿಬಿಡ್ತೇವೆ ಮಕ್ಕಳಿಗೆ. ಅವರಿಗೆ ಭಾಷೆ ಇಲ್ಲ, ಕನ್ನಡದ ಭಾಷೆ ಇಲ್ಲ. ಕನ್ನಡ ಇದ್ದರೆ ತಾನೇ ಸಾಹಿತ್ಯ ಆಗ್ಬೋದು ಅಲ್ಲ, ಭಾಷೆ ಇದ್ದರೆ ಮಾತ್ರ ಅಲ್ವಾ ನಮ್ಮ ಈ ಪರಿಸರ ಮುಂದೆ, ಈ ಕನ್ನಡ ಕೆಲಸ ಮುಂದುವರಿಯೋದು. ಆ ಒಂದು ಅಭಿಮಾನ ಎಲ್ಲ ಒಂದು ಕಡೆ ಕಡಿಮೆ ಆಗ್ತಿದೆ. ಬೆಂಗಳೂರಲ್ಲಿ ಈಗ ನನ್ನ ತಮ್ಮ, ಅವನು ಒಂದು MNC ಕಂಪನಿಯ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಅವನು ಹೇಳ್ತಾ ಇದ್ದ, ಎಲ್ಲಿ ತನಕ ಅಂತಂದರೆ ಕನ್ನಡದ ಹುಡುಗರು ಸಮೇತ ಇಂಗ್ಲೀಷಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಕನ್ನಡದಲ್ಲಿ ಮಾತಾಡೋದೇನೋ ಅವರಿಗೇನೋ ಒಂದು ಒಂದು ಏನೋ ಒಂದು ಅವರಿಗೆ ಕೀಳರಿಮೆ, ಯಾಕೆ ಆಗಬೇಕು ಅಂತ ಅವನು ಹೇಳ್ತದ. ನಾನು ಕಂಪಲ್ಸರಿಯಾಗಿ ಕನ್ನಡ ಎಲ್ಲರ ಹತ್ರ, ಯಾರು ಕನ್ನಡ ಇರ್ತಾರೆ ಅವ್ರು ಕನ್ನಡದಲ್ಲೇ ಮಾತಾಡ್ತೇನೆ ಅಂತ. ಸಹೋದ್ಯೋಗಿಗಳು ಕನ್ನಡ ಕಲಿಸುವಂಥ ಒಂದು ಕೆಲಸ ಮಾಡ್ತಾರೆ ಅವರೆಲ್ಲ ಕಡೆಯಲ್ಲಿ. ಅಂಥ ಒಂದು ವಿಷಯ, ಅಂಥ ಒಂದು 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 ಭಾವನೆ ನಮ್ಮ ಮನೆಗೆ ಬಂದು ನಮ್ಮಲ್ಲಿ ಬಂದಾಗ ನಮ್ಮ ಮಕ್ಕಳಲ್ಲಿ ಅದನ್ನು ನಾವು ಆ ಒಂದು ಕನ್ನಡದ ಚಂದ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಒಂದು ಬ್ಯೂಟಿ ಅಂತಂದರೆ, ಒಂದು ಸೌಂದರ್ಯ ಏನು ಅಂತಂದರೆ, ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುಶಃ ನೀವು ಕ್ಯುಮ್ಯುಲೇಟಿವ್ ರೆಕಾರ್ಡಲ್ಲಿ ಮಾತೃಭಾಷೆ ಅಂತ ಬರೀತಾರೆ. ಆ ಕ್ಯುಮ್ಯುಲೇಟಿವ್ ರೆಕಾರ್ಡ್ ಮಾತೃಭಾಷೆ ಅಂತ ಇದರಲ್ಲಿ ನನಗನ್ನಿಸ್ತದೆ ಒಂದು 20% ಜನರ ಮಾತೃಭಾಷೆ ಕನ್ನಡ ಇರ್ಬೋದು. ಉಳಿದ 80% ಜನರ ಮಾತೃಭಾಷೆ ಐದರ್ ತುಳು, ಕೊಂಕಣಿ, ಎಲ್ಲ ಬ್ಯಾರಿ ಭಾಷೆ ಆಗಿರ್ಬೋದು ಅಂತ ಅನ್ಕೋತೀನಿ ನಾನು. ಅದರಿಂದಾಗಿ ನಮ್ಮ ಈ ಆದರೆ ಅಂಥ ಒಂದು ನೆಲದಲ್ಲಿ ಕೂಡ ಬಹಳಷ್ಟು ಒಳ್ಳೆ ಒಳ್ಳೆಯ ಸಾಹಿತಿಗಳು ಮೂಡಿ ಬಂದಿದ್ದಾರೆ. ಅಂಥ ಒಂದು ಸಾಹಿತ್ಯವನ್ನು ಒಂದು ಬೆಳೆಸುವಂತಹ ಕೆಲಸ ನಮ್ಮ ಸೌತ್ ಕೆನರಾ ಅವಿಭಜಿತ ದಕ್ಷಿಣ ಕನ್ನಡ ಅಂತ, ಈಗ ದಕ್ಷಿಣ ಉಡುಪಿ ಅಂತ ಹೇಳೋದಕ್ಕಿಂತ ಅವಿಭಜಿತ ದಕ್ಷಿಣ ಕನ್ನಡ ಮಣ್ಣಿನಲ್ಲಿ ಆಗಿದೆ. ಈಗ ಇವತ್ತಿನ ಸಮ್ಮೇಳನಾಧ್ಯಕ್ಷರು ಕೂಡ, ನಾನು ಅವರ ಹತ್ರ ಮಾತಾಡೋಕೆ ಹೇಳಿದೆ, ನನಗೂ ಕೂಡ ಒಂದು ಕಂಬಳದ ನಂಟಿದೆ. ನನ್ನ ಪತ್ನಿ ಅಜ್ಜ ಶ್ರೀಯುತ ರಾಮೋಜಿರಾವ್, ಈಗ ದಿವಂಗತರು, ಅವರು ಬಹಳ ದೊಡ್ಡ ಒಂದು ಕಂಬಳವನ್ನು ಬೆಳೆಸಿದವರು. ಬಹುಶಃ ಇವತ್ತಿಗೆ ಕೂಡ ಒಂದು ಕಂಬಳ ಆಗ್ತಿದ್ದಾರೆ, ತುಂಬ ದೂರದಿಂದ ಬರುವಂಥ ಕೋಣ ಅಂತಂದರೆ ನಮ್ಮ ಅತ್ತೆ ಮನೆಯ ಕೋಣ, ಸೊ ಕೋಣಗಳು. ಸೊ ಅಲ್ಲಿ ಇನ್ನೂ ಇವತ್ತು ಕೂಡ ಅಲ್ಲಿಂದ ಒಂದು ಆ ಒಂದು ನೆಲದ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸ ಆಗ್ತಿದೆ. ನೆಲದ ಸಂಸ್ಕೃತಿಯನ್ನು ಭಾಷೆಯ ರೂಪದಲ್ಲಿ ಹೊರಗೆ ತಂದಾಗ ಅದು ಮಕ್ಕಳಿಗೆಲ್ಲ ಪರಿಚಯ ಆಗ್ತದೆ. ಅದರಿಂದಾಗಿ ಮಕ್ಕಳಿಗೆ ನಮ್ಮ ನೆಲದ ಮೇಲೆ ಅಭಿಮಾನ ಜಾಸ್ತಿ ಆಗ್ತದೆ. ಯಾವಾಗ ನಮ್ಮ ಮೇಲೆ ಅಭಿಮಾನ ಜಾಸ್ತಿ ಆಗ್ತದ ಆವತ್ತು ನಮ್ಮ ಭಾಷೆ ಬೆಳೀತದೆ, ನಮ್ಮ ಸಾಹಿತ್ಯ ಬೆಳೀತದೆ ಅಂತ ಅನ್ಕೋತೇನೆ. ನಮ್ಮ ಕ್ರಿಯೇಟಿವ್ ಕಾಲೇಜ್ನವರು ಪುಸ್ತಕ ಮನೆ ಅಂತ ಒಂದು ಶುರು ಮಾಡಿದಾಗ, ನಾನು ಇತ್ತೀಚೆಗೆ ಒಂದು ಹೋಟೆಲ್ಗೆ ಹೋಗಿದ್ದೆ. ಹೋಟೆಲಲ್ಲಿ ಒಂದು ನಿಮ್ಮ ಕ್ರಿಯೇಟಿವ್ ಪುಸ್ತಕ ಮನೆ ಪುಸ್ತಕಗಳನ್ನ ಇಟ್ಟಿದ್ರು ಅಲ್ಲಿ ಮಾರಾಟಕ್ಕೆ. ಭಾಳ ಖುಷಿ ಆಯಿತು. ನಾನು ಒಂದು ಪುಸ್ತಕ ತಗೊಂಡೆ ಅಲ್ಲಿಂದ. ಯಾಕೆ ಅಂತಂದರೆ ಇಂಥ ಕಾರ್ಯಕ್ರಮ ನಾವು ಪ್ರೋತ್ಸಾಹಿಸಬೇಕು ಅನ್ನೋ ಕಾರಣದಿಂದಾಗಿ. ಸೊ ಒಳ್ಳೆಯ ಪುಸ್ತಕಗಳು ಬಂದಾಗ, ಯಾಕಂದರೆ ನಾನು ಬೆತ್ತಲೆ ಜಗತ್ತು ಮತ್ತು ನಮ್ಮ ವಿಶ್ವೇಶ ಭಟ್ ಅವರ ಅಂಕಣಗಳು 108 ಮಾತು ಅದರ ಸೀರೀಸನ್ನೇ ಓದ್ತಾ ಇದ್ದವನು, ಕಾಯ್ತಾ ಇದ್ದವನು. ಪ್ರತಿ ಗುರುವಾರ ಬರ್ತದೆ ಅದು ಕಾರ್ಯಕ್ರಮ, ಇದು ಅಂಕಣ ಬರ್ತದೆ ಅಂತ ಹೇಳಿ. ಹಾಗೆ ಒಳ್ಳೆಯ ವಿಷಯಗಳು ಬಂದಾಗ ನಾವು ಆ ಒಂದು ಪುಸ್ತಕವನ್ನು ಒಳ್ಳೆಯ ಸಂಗತಿಗಳಿದ್ದಾಗ ಅದು ಓದಿಸಿಕೊಂಡು ಹೋಗ್ತದೆ. ಅಂತ ಒಂದು ಆ ಓದಿಸ್ಕೊಂಡು ಹೋಗುವಂಥ ಸಾಹಿತಿಗಳು ಬರಲಿ, ಸಾಹಿತ್ಯಗಳು ಬರಲಿ, ಹಾಗೂ ನಮ್ಮ ನೆಲದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಈ ಸಾಹಿತ್ಯ. ಯಾಕಂದರೆ ಸಾಹಿತ್ಯ ಮತ್ತು ಸಂಸ್ಕೃತಿ ಯಾವಾಗಲೂ ಒಟ್ಟಿಗೆ ಹೋಗುವಂಥದ್ದು. ಸಾಹಿತ್ಯ ಬೆಳೆದಾಗ ಸಂಸ್ಕೃತಿ ಬೆಳೀತದೆ ಅಂತ ಒಂದು ಕೆಲಸ ನಡೀಲಿ, ನಿರಂತರ ನಡೀಲಿ. ಮಕ್ಕಳ ಮತ್ತು ಪುನಃ ಅದನ್ನೇ ಹೇಳ್ತೇನೆ, ಮಕ್ಕಳಲ್ಲಿ ಸಾಹಿತ್ಯವನ್ನು ಪ್ರೇರೇಪಿಸುವಂಥ ಕೆಲಸ ಕಾರ್ಯಗಳು ನಮ್ಮ ಶಾಲೆಗಳಲ್ಲಿ ಇಂದನೇ ಬಂದರೆ ಅದು ಬಹುಶಃ ನಮ್ಮ ಸಾಹಿತ್ಯದ ಈ ಉದ್ಧಾರಕ್ಕೆ ಇನ್ನು ಮುಂದೆ ದೊಡ್ಡ ದೊಡ್ಡ ಸಾಹಿತಿಗಳು ಬರುವಂಥ ಒಂದು ಕೆಲಸಕ್ಕೆ ಪ್ರೇರೇಪಣೆ ಆಗ್ತದೆ ಅಂತ ಹೇಳ್ತಾ, ನನಗೆ ಬೆಂಗಳೂರಲ್ಲಿ ಒಂದು ನಾನು ಒಂದು 6 ವರ್ಷ ಇಂಜಿನಿಯರಿಂಗ್ ಆದ 6 ವರ್ಷ ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೆ. ಆಗ ನಮ್ಮ ಇದರಲ್ಲೂ ಒಂದು ಸಣ್ಣ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ವಿ ನಾವು. ಆಗ ನಮ್ಮಲ್ಲಿ ಒಬ್ಬರು ಹೇಳಿದ್ದು ನೆನಪಿತ್ತು, ಬೆಂಗಳೂರಲ್ಲಿ ಕನ್ನಡ ಎಷ್ಟು ಇದಾಗ್ತಿದೆ ಅಂತಂದರೆ, ಈಗ ನಾನು ನಮ್ಮಲ್ಲೊಬ್ಬರು ಬರೀ ಹೇಳಿದ್ರು, ಬೆಂಗಳೂರಲ್ಲಿ ಕನ್ನಡದ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಅತ್ತ ಎಕ್ಕಡ ಇತ್ತ ಎನ್ನಡ ಮಧ್ಯ ಕನ್ನಡ, ಎಲ್ಲಿದ್ದಿ ಕೆಂಪೇಗೌಡ ಎಲ್ಲ ಕೆಳಗಿಳಿದು ಬರೆದು ಬಿಡು ಎಲ್ಲರ ಎದೆಯ ಮೇಲೂ ಕನ್ನಡ ಕನ್ನಡ ಅಂತ ನಾವು ಅಂತ ಹೇಳುವಂಥ ಪರಿಸ್ಥಿತಿ ಅಲ್ಲಿ ಬಂದಿದೆ. ಇತ್ತೀಚೆಗೆ ನನ್ನೊಂದು ಅನುಭವ ಆಯಿತು. ನಾನು ಬೆಂಗಳೂರಲ್ಲಿ ಮಂಗಳೂರಿಗೆ ಬರಲಿಕ್ಕೆ ಅಂತ ಏರ್ಪೋರ್ಟಲ್ಲಿ ಫ್ಲೈಟಿಗೆ ಕಾಯ್ತಾ ಇದ್ದೆ. ಒಬ್ಬರು ಬಂದರು ಕನ್ನಡದವರು, ಅವ್ರು ನನ್ನ ಹತ್ರ ಕೇಳಿದ್ರು, ಫ್ಲೈಟ್ ಇನ್ ಟೈಮಾ ಅಂತ. ಅದು ಕನ್ನಡ, ಅದರಲ್ಲಿ ಒಂದು ಭಾಷೆ ಕೂಡ ಕನ್ನಡ ಇಲ್ಲ, ಬಟ್ ಅದರಲ್ಲಿ ಅದು ಮಾತ್ರ ಕನ್ನಡ, ಫ್ಲೈಟ್ ಇನ್ ಟೈಮ್ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇಂಥ ಪರಿಸ್ಥಿತಿಯ ಮೇಲೆದ್ದು ಕನ್ನಡ ಸಂಸ್ಕೃತಿಯನ್ನು, ಕನ್ನಡ ಭಾಷೆಯನ್ನು ಬೆಳೆಸುವ, ಕನ್ನಡ ಭಾಷೆ ಮಾತೃಭಾಷೆ, ಅದು ಮಾತೃ ಹೃದಯ ಇರುವಂಥ ಭಾಷೆ ಅದು. ಎಲ್ಲರಿಗೂ ಯಾರು ಕನ್ನಡದಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಕಲಿತಾರೆ, ಅವರಿಗೊಂದು ವಿಶೇಷವಾದ ಒಂದು ಮಾನವೀಯತೆ ಬೆಳೀತಿದೆ ಅಂತ ನನ್ನ ಒಂದು ನಂಬಿಕೆ ಮತ್ತು ನನ್ನ ಅಭಿಪ್ರಾಯ ಕೂಡ. ಇಂಥ ಒಂದು ಕೆಲಸ ಇನ್ನು ಮುಂದೆ ಕೂಡ ಆಗಲಿ ಅಂತ ಹೇಳಿ ಉತ್ತಮವಾದ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಇದು ಇನ್ನೂ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ವಿಜೃಂಭಣೆ ನಡೆಯಲಿ. ನಮ್ಮ ಕಡೆಯಿಂದ ಏನು ಅದಕ್ಕೇನು ಆ ಕಾರ್ಯಕ್ರಮಕ್ಕೆ ನಮ್ಮಿಂದ ಏನು ಪ್ರೋತ್ಸಾಹ ಬೇಕು ಅದರ ಮುಂದೆ ನಿರಂತರವಾಗಿ ಕೊಡ್ತೇನೆ ಅಂತ ಹೇಳ್ತಾ, ನನ್ನ ಇಷ್ಟು ದೊಡ್ಡ ವೇದಿಕೆಯಲ್ಲಿ ಇಂಥ ಒಂದು ದಿಗ್ಗಜರ ಮಧ್ಯೆ ನಾನು ಮಾತಾಡಿದ್ದಕ್ಕೆ, ಮಾತಾಡಿದರೆ ನಾನು ತಪ್ಪಿದರೆ ಅದನ್ನು ಕ್ಷಮಿಸಿ, ಆ ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟದಾಗ ನಿಮಗೆಲ್ಲ ಒಂದು ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.